ನಮ್ಮ ಸಮಾಜದಲ್ಲಿ ಭ್ರೂಣ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಇದು ಎರಡು ಸಾಂವಿಧಾನಿಕವಾಗಿ ನಿಷೇಧವಾಗಿದೆ. ಭ್ರೂಣ ಪತ್ತೆ ಆಗಬಾರ್ದು ಮತ್ತು ಹೆಣ್ಣು ಭ್ರೂಣ ಹತ್ಯೆ ನಡೀಬಾರ್ದು ಅನ್ನೋದು ಸಂವಿಧಾನ ನಿಷೇಧ ಮಾಡಿದೆ. ಇದು ನಿಷೇಧವಿದ್ದರೂ ಕೂಡ ಇಡೀ ಭಾರತದಲ್ಲಿ ಇದೊಂದು ಸಾಮಾಜಿಕ ಪಿಡುಗು. ಇದರ ಹಿಂದೆ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಂಸಾರಿಕ ಬಿಡುಕುಗಳು, ಜಾತಿ ಸಮಸ್ಯೆಗಳು ಇವೆಲ್ಲ ಸೇರಿಕೊಂಡು ಇದೊಂದು ಸಾಮಾಜಿಕ ಪಿಡುಗಾಗಿದೆ. ಕೇಂದ್ರದಲ್ಲೂ ಕೂಡ ಬೇಟಿ ಬಚಾವ್ ಅಂತ ದೊಡ್ಡ ಪ್ರಚಾರ ಎಲ್ಲ ಮಾಡ್ತಾರೆ. ನಾವು ಯಾರು ಆ ಕಡೆ ಸಿನಿಮಾ ರಂಗದವರು ಗಮನ ಹರಿಸಿಲ್ಲ. ನನಗೆ ಮುಖ್ಯವಾಗಿ ಆ ಸಮಸ್ಯೆಯನ್ನು ಸ್ವಲ್ಪ ಜಾಗೃತಿಯತ್ತ ಕೊಂಡೊಯ್ದು ನಾವು ಈ ವೈದ್ಯಕೀಯ ವಲಯಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅನ್ನೋ ಆಶಯದಲ್ಲಿ ಈ ಕಥೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ನೆರೇಟ್ ಮಾಡುವ ಪದ್ಧತಿ ಬಹಳ ಹೊಸದಾಗಿರುತ್ತೆ. ಅದರಲ್ಲಿ ಬಹಳಷ್ಟು ಜನ ಪಾತ್ರಗಳು ಮತ್ತು ಸರ್ಪ್ರೈಸಿಂಗ್ ಸ್ಟಾರ್ ಕ್ಯಾಸ್ಟಿಂಗು ಮತ್ತು ಸ್ಟ್ರಾಂಗ್ ಆಗಿ ಮ್ಯೂಸಿಕ್ ಈ ಸಿನಿಮಾದಲ್ಲಿ ನಾನು ಅಳವಡಿಸ್ತೀನಿ. I don't want to disappoint with music. Music ಜನಗಳನ್ನ ಕರ್ಕೊಂಡು ಬರಬೇಕು, ಕಂಟೆಂಟು ಜನಗಳನ್ನು ಕೂರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರ ಎಲ್ಲ ವಿವರಗಳನ್ನು ಸರ್ಪ್ರೈಸ್ಗಳೊಂದಿಗೆ ನಾನು ರಿಲೀಸ್ ಮಾಡ್ತೀನಿ. ಆ ಪತ್ರಿಕೆಯನ್ನು ನಾವು ಲ್ಯಾಮಿನೇಟ್ ಮಾಡಿಸಿ ಅದರಲ್ಲಿ ಅವರು ಸೈನ್ ಮಾಡಿಸಿ ಅವರು ಒಂದು ಮುಂಗಡ ಕೊಟ್ಟು ನಾವು ಈ ಕಥೆಯನ್ನು ತೆಗೆದುಕೊಂಡಿದ್ದೀವಿ. ಅದು ಈಗ ಚಿತ್ರವಾಗೋದಕ್ಕೆ ಇಷ್ಟು ವರ್ಷ ತಗೊಂಡಿದೆ. ಸೊ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಪ್ರಮುಖವಾಗಿ ಅವರನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು. ಶ್ರೀ ಅದೀಬ್ ಅಖ್ತರ್ ಇಲ್ಲಿದ್ದಾರೆ. ನಂತರ ಈ ಚಿತ್ರಕ್ಕೆ ಛಾಯಾಗ್ರಹಣಕ್ಕೆ ನಾನು ನನ್ನ ಪ್ರೀತಿಯ ಮಿತ್ರ ಸತ್ಯ ಹೆಗಡೆ ಒಂದೇ ಫೋನಲ್ಲಿ ಕೇಳಿದೆ. ಅವರು ಪ್ರೀತಿಯಿಂದ ಬಂದು ನನಗೆ ಈ ಕೆಲಸ ಮಾಡಿಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ನಾವು ಮೊನ್ನೆ ಹೇಳಿದ್ವಿ, ಇವತ್ತು ಶೂಟಿಂಗ್ ಮಾಡಿದ್ದೀವಿ ಅಂತ ದೈತ್ಯ ಪ್ರತಿಭೆಯ ಸತ್ಯ ಹೆಗಡೆ ನಮ್ಮ ಜೊತೆಲಿದ್ದಾರೆ. ಅವರನ್ನು ಸ್ವಾಗತಿಸ್ತೀನಿ. ಈ ಚಿತ್ರಕ್ಕೆ ತಾರಾಗಣದ ಕುರಿತು ನಾವು ಯಾವುದೇ ಮಾಹಿತಿಯನ್ನು ಯಾರಿಗೂ ಕೊಟ್ಟಿಲ್ಲ. ನಾವು ಅದೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಆಗಿ ಮುಂದೆ ಒಂದೊಂದಾಗಿ ಡಿಸ್ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಚಿತ್ರದಲ್ಲಿ ಒಂದು ಖ್ಯಾತಿವೆತ್ತ ತಾರಾಗಣದ ದೊಡ್ಡ ಪಟ್ಟಿ ಇರುತ್ತೆ. ಅದನ್ನು ಸರ್ಪ್ರೈಸಿಂಗ್ ಆಗಿ ಮುಂದೆ ಒಂದೊಂದಾಗಿ ರಿಲೀಸ್ ಮಾಡ್ತೀವಿ. ಇವತ್ತಿಗೆ ನಮ್ಮ ಜೊತೆಯಲ್ಲಿ ಒಬ್ಬ ರಂಗನಟ ಶ್ರೀ ಕಿಶೋರ್ ನಮ್ಮ ಜೊತೆಯಲ್ಲಿ ಕೂತಿದ್ದಾರೆ. ಅವರು ಕೂಡ ಈ ಚಿತ್ರದಲ್ಲಿ ಒಂದು ಭಾಗವಾಗಿದ್ದಾರೆ. ಇದುವರೆಗೂ ಕಿಶೋರ್ ಅವರ ಅಭಿನಯದ ಎಲ್ಲ ವೈಖರಿಗಳನ್ನು ನೋಡಿದ್ದೀರಿ. ಈ ಚಿತ್ರದಲ್ಲಿ ಅವರ ಅಭಿನಯದ ವೈಖರಿ ಬಹಳ ವಿಶಿಷ್ಟವಾಗಿರುತ್ತೆ. ಅದು ನಾನು ಕನಸು ಕಂಡಂಥ ಒಂದು ವಿಶಿಷ್ಟ ಪಾತ್ರ. ಆ ಪಾತ್ರದ ನಿರ್ವಹಣೆಯನ್ನು ಶ್ರೀ ಕಿಶೋರ್ ಅವರು ಮಾಡ್ತಿದ್ದಾರೆ. ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ನಟರುಗಳು ಇದರಲ್ಲಿ ಭಾಗಿಯಾಗ್ತಾರೆ, ಅದ್ರ ಮುಂದೆ ತಿಳಿಸ್ತೀನಿ. ಮತ್ತು ನಮ್ಮ ಈ ಚಿತ್ರಕ್ಕೆ ನಿರ್ಮಾಣಕ್ಕೆ ಆಕಾಂಕ್ಷ ಪ್ರೊಡಕ್ಷನ್ಸ್ ಅದರ ನಿರ್ಮಾಪಕರು ಶ್ರೀ ನಾಗರಾಜ್ ವಸ್ತರ್ ಅವರಿಗೆ ಇದು ವಸ್ತು. ಅವರಿಗೆ ನಾನು ತುಂಬ ಭರವಸೆಯಿಂದ ಇದಕ್ಕೆ ಬಂಡವಾಳ ಹೂಡೋದಕ್ಕೆ ನಾನು ವಿನಂತಿಸ್ಕೊಂಡಿದ್ದೀನಿ. ಅವರ ಎಲ್ಲ ಶ್ರಮಕ್ಕೆ ನಾವು ಪ್ರತಿಫಲವನ್ನು ಕೊಡುವ ಧೈರ್ಯವನ್ನು ಕೂಡ ಅವರು ಕೊಟ್ಟಿದ್ದೀವಿ. ಅವ್ರಿಗೂ ಸ್ವಾಗತ. ಮುಖ್ಯವಾಗಿ ಮನೆಗೆ ಮಗ ಆನೆ ಬಲ. ನನ್ನ ಮಗ ಈ ಚಿತ್ರದ ನಿರ್ಮಾಣದಲ್ಲಿ ಮತ್ತು ಹೂಡಿಕೆಯಲ್ಲಿ ನನ್ನ ಜೊತೆ ಇದ್ದಾನೆ. ಆತನಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಈಗ ಮುಖ್ಯ ಕಥೆಗೆ ಬರೋಣ. ಮೂಲಕ ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೀನಿ. ಈಗಾಗಲೇ ಬೇಕಾದಷ್ಟು ಮಾತಾಡಿದ್ದೀವಿ. ಇದು ಸಾಂಪ್ರದಾಯಿಕವಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಬೇಕಾಗಿದೆ. ಕೆಲವು ಮಾಹಿತಿಗಳನ್ನು ತಮಗೆ ತಲುಪಿಸಬೇಕಾಗಿದೆ. ಈ ಚಿಕ್ಕ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾಹಿತಿ ಕೊಟ್ಟಾದ ಮೇಲೆ ನಿಮ್ಮ ಒಳ್ಳೆಯ ಪ್ರಶ್ನೆಗಳನ್ನು ನಮಗೆ ಕೇಳಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಾವು ಈ ಚಿತ್ರ ನಿರ್ಮಾಣದ ಜೊತೆಯಲ್ಲಿ ಒಂದು ಆಂದೋಲನವನ್ನು ಕೂಡ ಕೈಗೊಂಡಿದ್ದೇವೆ. ಅದೇನು ಅಂದರೆ, ನಮ್ಮ ಕನ್ನಡತನದ ಸ್ವಂತಿಕೆ ಇರುವ ಚಿತ್ರಗಳನ್ನು ನಿರ್ಮಾಣ ಮಾಡುವ ಕಡೆ ಎಲ್ಲರನ್ನ ಗಮನ ಸೆಳೆಯೋದು, ಆ ಮುಖಾಂತರ ಚಿತ್ರಮಂದಿರಗಳಿಗೆ ಪ್ರೇಕ್ಷಕರನ್ನು ಮತ್ತೆ ಬರುವಂತೆ ಮಾಡೋದಕ್ಕೆ ನಾವು ಒಂದು ಜನಾಂದೋಲನವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ಆ ದಿಕ್ಕಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಯೋಚನೆ ಮಾಡಿಕೊಂಡಿದ್ದೀವಿ. ಅದರ ಆಧಾರದ ಮೇಲೆ ನಾವು ಈ ಚಿತ್ರದ ಕಥೆಗೆ ನಮ್ಮ ಕನ್ನಡದ ಹೆಸರಾಂತ ಕಥೆಗಾರ ಶ್ರೀ ಅದೀಬ್ ಅಖ್ತರ್ ಅವರನ್ನು ಈ ವೇದಿಕೆಗೆ ಸ್ವಾಗತಿಸಿದ್ದೇನೆ. ಎಲ್ಲ ಚಪ್ಪಾಳೆ ತಟ್ಟಿ.